ಸ್ನೇಹಿತರೆ ನಮಸ್ಕಾರ. ಮತ್ತು ವಿಶೇಷವಾಗಿ ಇವತ್ತು ನಮ್ಮ ದೇಶ ಕಾಯೋ ಸೈನಿಕರಿಗೆ ಮತ್ತು ರೈತರಿಗೆ ಇವರೆಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳು. ಮತ್ತು ಒಳ್ಳೆಯ ಸರ್ಕಾರಿ ಅಧಿಕಾರಿಗಳಿಗೂ ಮತ್ತು ಪೊಲೀಸರಿಗೂ ಎಲ್ಲರಿಗೂ ನಮಸ್ಕಾರ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ದೇಶದಲ್ಲಿ ನಾನು ನೋಡಿರೋದು ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂದ್ರೆ, ಈ ಯಾವುದೋ ಕರಂಗಾಲಿ ಮಾಲೆ ಅಂತ ಬಂದ್ಬಿಟ್ಟಿದೆ ಇವಾಗ. ಅದನ್ನು ಹಾಕೊಂಬಿಟ್ರೆ ನಮಗೇನು ಇರ್ತಕ್ಕಂಥ ಏನು ನೆಗೆಟಿವ್ ಎಲ್ಲ ಹೊಂಟೋಗ್ಬಿಟ್ಟು ನಮಗೇನೆಲ್ಲ ಫುಲ್ಲು ಏನಾಗ ಭಯಂಕರ ಲಾಟ್ರಿ ಹೊಡೆದು ನಾವೆಲ್ಲ ಭಯಂಕರ ಶ್ರೀಮಂತರಾಗ್ಬಿಡ್ತೀವಿ, ಹಂಗಾಗ್ಬಿಡ್ತೀವಿ, ಹಿಂಗಾಗ್ಬಿಡ್ತೀವಿ ಅಂತಂದು ಹೇಳಿ ಸುಮಾರು ಜನ ಈ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಯೂಟ್ಯೂಬಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ಎಲ್ಲರೂ ಯಾವ ರೀತಿ ಕೊಡ್ತಾ ಇದ್ದಾರೆ? ಬೇರೆ ಕಡೆ ಡೂಪ್ಲಿಕೇಟ್ ಸಿಗುತ್ತೆ, ನಮ್ಮಲ್ಲಿ ಮಾತ್ರ ಒರಿಜಿನಲ್ ಸಿಗುತ್ತೆ. ಪ್ರತಿ ಒಬ್ಬನು ಮೈ ಬಗ್ಸಿ ಕೆಲಸ ಮಾಡೋಕ್ಕಾಗದೇ ಇರೋನು, ಸೋಂಬೇರಿ, ಇಂಥ ಮಡ್ತಿನ ಕೆಲಸ ಮಾಡ್ತಾ ಇರೋದು. ಅವನೇನು ಹೇಳ್ತಾನಂದರೆ, ಬೇರೆ ಕಡೆ ಎಲ್ಲ ಡೂಪ್ಲಿಕೇಟ್ ಸಿಗುತ್ತೆ, ನಮ್ಮ ಕಡೆ ಮಾತ್ರ ಒರಿಜಿನಲ್ ಸಿಗುತ್ತೆ, ಒರಿಜಿನಲಿಗೆ ಮಾತ್ರ ಇದನ್ನು ಯಾವ್ದು ಒರಿಜಿನಲ್? ಮತ್ತೆ ಎಲ್ಲ ಕಡೆ ಡೂಪ್ಲಿಕೇಟ್ ಅಂತೆ. ಇವ್ರ ಹತ್ರ ಎಲ್ಲರೂ ಪ್ರತಿಯೊಬ್ಬನು ಇವತ್ತೇನು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾನಲ್ಲ, ಪ್ರತಿಯೊಬ್ಬನು ಇದೆ, ಹಂಗಾಗ್ಬಿಡ್ತತಿ ಹಿಂಗಾಗ್ಬಿಡ್ತತಿ. ನಾವು ಯಾವ ಮಾಲೆನೂ ಹಾಕೊಂಡಿಲ್ಲಪ್ಪ, 47 ವರ್ಷ ಆಯಿತು. ಕೆಲಸ ಮಾಡಬೇಕು, ಮೈ ಬಗ್ಸಿ ಕೆಲಸ ಮಾಡಿದ್ರೆ ಮಾತ್ರ ನಮಗೇನಾಗಬೇಕೋ ಅದು ಆಗುತ್ತೆ. ಅದು ಬಿಟ್ಬಿಟ್ರೆ, ಈ ಮಾಲೆ ಹಾಕೊಂಡ್ಬಿಟ್ರೆ ಹಂಗಾಗ್ಬಿಡ್ತತಿ ಹಿಂಗಾಗ್ಬಿಡ್ತತಿ. ಹಂಗಾಗಂಗಿದ್ರೆ ನಮ್ಮ ದೇಶ ಕಾಯೋ ಸೈನಿಕರಿಗೆ ಕೊಡಿ, ರೈತರಿಗೆ ಕೊಡಿ, ಮತ್ತು ಒಳ್ಳೊಳ್ಳೆ ಸರ್ಕಾರಿ ಅಧಿಕಾರಿಗಳಿಗೆ, ಪೊಲೀಸರಿಗೆ, ಇವರಿಗೆಲ್ಲ ಕೊಡಿ, ರಾಜಕಾರಣಿಗಳಿಗೆ ಕೊಡಿ. ಇವರಿಗೆಲ್ಲ ಒಳ್ಳೆ ಬುದ್ಧಿ ಬರಲಿ, ಎಲ್ಲ ನೆಗೆಟಿವ್ ಹೊಂಟೋಗ್ಬಿಡ್ಲಿ, ಬರೀ ಪಾಸಿಟಿವ್ನ ಬರಲಿ ನೋಡೋಣ. ಯಾಕ್ರಯ್ಯ ಸುಳ್ಳು ಹೇಳಿ ಜೀವನ ಮಾಡ್ತೀರಾ? ನೋಡಿ ಒಂದು ಸ್ವಲ್ಪ ನೋಡಿ, ಇದು ಕರಂಗಾಲ ಮಾಲೆ. ಈ ಕರಂಗಾಲಿ ಮಾಲೆ ಹಾಕೊಂಬಿಟ್ರೆ ಏನು ಹಂಗೆ ನೆಗೆಟಿವ್ ಪಾಸಿಟಿವ್ ಎಲ್ಲ ಹಂಗೆ ಏನು ನೆಗೆಟಿವ್ ಎಲ್ಲ ಎಲ್ಲ ಹೊಂಟು ಹೋಗಿ ನಮಗೆಲ್ಲ ಪಾಸಿಟಿವ್ ಬಂದ್ಬಿಟ್ಟು ಏನು ಯಾರ್ದು ಏನು ದೃಷ್ಟಿನೇ ಬೀಳ್ಬಾರ್ದಂತೆ. ನಿಜವಾಗ್ಲೂ ಈ ಕರಂಗಾಲ ಮಾಲೆ ಅಷ್ಟೊಂದು ಪವರ್ ಇದ್ದರೆ ನಮ್ಮ ದೇಶ ಕಾಯೋ ಸೈನಿಕರಿಗೆ ಈ ಕರಂಗಾಲಿ ಮಾಲೆ ಕೊಡಬೇಕು. ನಮ್ಮ ದೇಶ ಕಾಯೋ ಸೈನಿಕರಿಗೆ ಈ ಕರಂಗಾಲ ಮಾಲೆ ಕೊಡಬೇಕು. ಯಾಕೆ ಕೊಡಬೇಕು ಅವರಿಗೆ ಹೇಳ್ತೀನಿ ಕೇಳಿ. ಯಾಕೆ ಕೊಡಬೇಕಂದ್ರೆ ಇವರು ಹೇಳ್ದಂಗೆ ಕರಂಗ ಮಾಲೆ ಹಾಕೊಂಬಿಟ್ರೆ ಶತ್ರುಗಳೆಲ್ಲ ನಾಶ ಆಗೋಗ್ಬಿಡ್ತಾರೆ, ಎಲ್ಲ ನೆಗೆಟಿವ್ ಕ್ಲೋಸ್ ಆಗ್ಬಿಡ್ತದೆ ಅನ್ನಂಗಿದ್ರೆ ನಿಜವಾಗ್ಲೂ ನನ್ನ ಒಂದು ತಿಂಗಳು ಸಂಬಳ ಹೋದ್ರೂ ಚಿಂತೆ ಅಲ್ಲ, ನಮ್ಮ ದೇಶ ಕಾಯೋ ಸೈನಿಕರಿಗೆ ಈ ಕರಂಗಾಲೆ ಮಾಲೆ ಕೊಡಬೇಕು. ಯಾಕಂದರೆ ನಮ್ಮ ಕರ್ನಾಟಕದ ಕೆಲವು ಪೊಲೀಸರಿಗೂ ಕೂಡ ಇದನ್ನು ಕೊಡಬೇಕು. ಪೊಲೀಸರಿಗೆ ಯಾಕೆ ಕೊಡಬೇಕಪ್ಪ ಅಂದರೆ, ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ರಾಜಕಾರಣಿಗಳನ್ನು ಇವರು ಅರೆಸ್ಟ್ ಮಾಡುವ ಶಕ್ತಿ ಕೊಡೋಕ್ಕೆ ಈ ಕರಂಗೋಲೆ ಮಾಲೆಯನ್ನು ಈ ಪೊಲೀಸರಿಗೂ ಕೂಡ ಕೊಡಬೇಕು. ಈ ಪೊಲೀಸರಿಗೂ ಕೂಡ ಈ ಕೊರಂಗಾಲೆ ಮಾಲೆಯನ್ನು ಕೊಡಬೇಕು. ಸೈನಿಕರಿಗೆ ಯಾಕೆ ಕೊಡಬೇಕಪ್ಪ ಅಂದರೆ, ಶತ್ರುಗಳು ಏನು ಎದುರುಗಡೆಯಿಂದ ಬರ್ತಕ್ಕಂಥ ಗುಂಡುಗಳು ಅಲ್ಲೇ ನಾಶ ಆಗೋಗ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಸೈನಿಕರಿಗೆ ಏನೂ ತೊಂದರೆ ಆಗಬಾರ್ದು, ಅವರು ಸಾಯಲೇಬಾರ್ದು, ಆ ರೀತಿ ಪವರ್ ಕೊಡಬೇಕು. ನಮ್ಮ ಪೊಲೀಸರಿಗೂ ಧೈರ್ಯ ಕೂಡ ಬರಬೇಕು, ಅಂಥ ಕೆಪಾಸಿಟಿ ಬರಬೇಕು. ನಮ್ಮ ಪೊಲೀಸರಿಗೆ ಈ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ರಾಜಕಾರಣಿಗಳನ್ನು ಅರೆಸ್ಟ್ ಮಾಡುವ ಕೆಪಾಸಿಟಿ ಈ ಕರಂಗೋಲೆ ಮಾಲೆ ಹಾಕೊಂಡ್ರೆ ಬರಬೇಕು. ಆ ಧೈರ್ಯ ನಮ್ಮ ಪೊಲೀಸರಿಗೂ ಕೂಡ ಬರಬೇಕು.
ಎಲ್ಲರನ್ನೂ ಅರೆಸ್ಟ್ ಮಾಡೋಂಥ ತಾಕತ್ತು ನಮ್ಮ ಪೊಲೀಸರಿಗೂ ಬರಬೇಕು. ಮತ್ತು ಸೈನಿಕರನ್ನು ಭ್ರಷ್ಟ ಇವರು ಏನು ಇದರಲ್ಲ, ಉಗ್ರಗಾಮಿಗಳನ್ನು ಹಂಗೆ ಸೆದೆ ಬಡಿಯೋಂಥ ಶಕ್ತಿ ನಮ್ಮ ಸೈನಿಕರಿಗೆ ಬರಬೇಕು. ನಮ್ಮ ಪೊಲೀಸರಿಗೂ ಕೂಡ ಆ ಧೈರ್ಯ, ಆ ಶಕ್ತಿ, ಆ ನೆಗೆಟಿವ್ ಎಲ್ಲ ಹೋಗಿ ಅರೆಸ್ಟ್ ಮಾಡಿರೋ ತಾಕತ್ತು, ಕೊಲೆ ಮಾಡಿದವ್ರನ್ನ, ರೇಪ್ ಮಾಡಿದವ್ರನ್ನ, ಭ್ರಷ್ಟಾಚಾರ ಮಾಡಿದವ್ರನ್ನ ಅರೆಸ್ಟ್ ಮಾಡೋಂಥ ತಾಕತ್ತು ನಮ್ಮ ಪೊಲೀಸರಿಗೂ ಬರಬೇಕು, ನಮ್ಮ ಸೈನಿಕರಿಗೂ ಬರಬೇಕು ಅಂತಂದೇಳಿ ಈ ಕರಂಗಾಲೆ ಮಾಲೆಯನ್ನು ಯಾಕೆ ಪೊಲೀಸರಿಗೂ ಕೊಡಬಾರ್ದು, ಯಾಕೆ ರಾಜಕಾರಣಿಗಳು ಕೊಡಬಾರ್ದು? ಬರೀ ಈ ಸಿನಿಮಾದವರು ಮಾತ್ರ ಹಾಕಬೇಕಾ ಈ ಕರಂಗಾಲೆ ಮಾಲೆಯನ್ನು? ನಮ್ಮ ರಾಜಕಾರಣಿಗಳು ಒಳ್ಳೆ ಕೆಲಸ ಮಾಡೋಂಗೆ, ಒಳ್ಳೆ ಒಳ್ಳೆ ಕೆಲಸ ಮಾಡೋಂಗೆ ಅವರು ಕೂಡ ಹಾಕಬೇಕು. ನಮ್ಮ ದೇಶಕ್ಕಾಗಿ ಸೈನಿಕರು ಹಾಕಬೇಕು. ಮತ್ತು ನಮ್ಮ ರೈತರು ಬೆಳೆದಿದ್ದೆಲ್ಲ ಬೆಲೆ, ಆ ಬೆಳೆ ಬೆಳೆದಿರ್ತಾರೆ, ಅದು ಒಳ್ಳೆ ರೇಟ್ ಸಿಗಬೇಕು. ಇದನ್ನ ಹಾಕೊಂಡು ಹೋಗಿದ ತಕ್ಷಣವೇ ಭಯಂಕರ ರೇಟ್ ಸಿಗಬೇಕು, ಆ ಥರ ಬರಂಗೆ ಮಾಡಬೇಕು. ಸುಮ್ಮನೆ ಯಾಕ್ರಿ ನಿಮ್ಮ ಬಿಸ್ನೆಸ್ಗೋಸ್ಕರ ಜನರನ್ನ ಹಾಳು ಮಾಡ್ತಾಯಿದ್ರಿ? ನಿಮ್ಮ ಬಿಸ್ನೆಸ್ಗೋಸ್ಕರ ಇದನ್ನು ಹಾಕೊಂಡ್ರೆ ಯಾರು? ಬರೀ ಸಿನಿಮಾದವರು, ಬರೀ ಸಿನಿಮಾದವರು, ಸೆಲೆಬ್ರಿಟಿಗಳು ಇವರು ಮಾತ್ರ ಹಾಕೊಂಡವ್ರೆ. ರೈತರು ಹಾಕೊಂಡವ್ರ, ಸೈನಿಕರು ಹಾಕೊಂಡವ್ರ, ನಮ್ಮ ರಾಜಕಾರಣಿಗಳು ಹಾಕೊಂಡವ್ರ, ಇಲ್ಲ ಸಾಮಾನ್ಯ ನಾಗರಿಕರು ಹಾಕೊಂಡವ್ರ? ನೀವು ಯಾವ ಕೆಲ್ಸಕ್ಕೆ ಬರ್ದಾರೋ ರೀಲ್ಸ್ ಮಾಡವು ಈ ಸಿನಿಮಾದವರು ಇವರು ಮಾತ್ರ ಹಾಕೊಂಡಿರೋದು. ಇದೆಲ್ಲ ಬರೀ ಸುಳ್ಳು, ದಯವಿಟ್ಟು ಯಾರೂ ತಗೋಬೇಡಿ. ಇವತ್ತೆಷ್ಟೋ ಜನ ಸಾಧಕರಿದ್ದಾರೆ, ಬೇಕಾದಷ್ಟು ಸಾಧಕರಿದ್ದಾರೆ, ಜ್ಞಾನಪೀಠ ಪ್ರಶಸ್ತಿ ಇದ್ದಾರೆ, ಮತ್ತು ಇಂಟರ್ನ್ಯಾಷನಲ್ ಅವಾರ್ಡ್ ತಗೊಂಡಿರೋರು ಇದ್ದಾರೆ, ಗಿನ್ನಿಸ್ ದಾಖಲೆ ಮಾಡಿರೋರು ಇದ್ದಾರೆ. ಇವ್ರು ಯಾರು ಕೂಡ ಕರಂಗೋಲಿ ಮಾಲೆ ಹಾಕ್ಕೊಂಡು ಸಾಧನೆ ಮಾಡಿಲ್ಲ. ಕರಂಗೋಲಿ ಮಾಲೆ ಹಾಕ್ಕೊಂಬಿಟ್ಟು ಅವರೆಲ್ಲ ದೊಡ್ಡ ಯುದ್ಧನೂ ಗೆದ್ದಿಲ್ಲ. ಅವರೆಲ್ಲ ಅವರಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯ, ಬುದ್ಧಿ, ಜ್ಞಾನ ಅದರಿಂದ ಬೆಳೆದಿರೋ ಹೊರತು ಈ ಕರಂಗೋಲಿ ಮಾಲೆ ಹಾಕ್ಕೊಂಡು ಯಾವನೂ ಬೆಳೆದಿಲ್ಲ. ಇಲ್ಲಿ ಹಾಕೊಂಡವ್ರು ಯಾರು? ಬರೀ ಸೆಲೆಬ್ರಿಟಿಗಳು. ಅವ್ರಿಗೆ ಸೋಕಿ ಮಾಡೋಕ್ಕೂ ಸೋಗೋಸ್ಕರ ಹಾಕೊಂಡಿದ್ದಾರೆ ಹೊರತು ನನ್ನ ಹತ್ರ ಇರ್ತಕ್ಕಂಥ ಎಲ್ಲ ನೆಗೆಟಿವ್ ಹೊಂಟೋಗ್ಬಿಟ್ಟು ನನಗೆ ಪಾಸಿಟಿವ್ ಬರುತ್ತೆ ಅಂದ್ಬಿಟ್ರೆ ಅದೆಲ್ಲ ಬರೇ ಸುಳ್ಳು. ನಮ್ಮ ಮೂಢನಂಬಿಕೆ ಅದು, ಮೂಢನಂಬಿಕೆ. ಇದೆಲ್ಲ ಬರೀ ಮೂಢನಂಬಿಕೆ. ದುಡ್ಡಿರೋರು ತಗೊಂತಾರೆ. ನಿಜವಾಗ್ಲೂ ಎಷ್ಟೋ ಕಷ್ಟದಲ್ಲಿದ್ದಾರೆ ನಮ್ಮ ರೈತರು ಇವತ್ತು. ರೈತರಿಗೆ ಕೊಡಿಯಪ್ಪ ಒಳ್ಳೆ ಅವರು ಬೆಳೆದಿರ್ತಕ್ಕಂಥ ಏನೋ ಬೆಳೆ, ಅಕ್ಕಿ ರಾಗಿ ಬೆಳೆ ಎಲ್ಲ ಬರ್ತದಲ್ವ ತರಕಾರಿ, ಇದಕ್ಕೆ ಒಳ್ಳೆ ರೇಟ್ ಸಿಗಬೇಕಪ್ಪ. ಅದನ್ನ ಹಾಕೊಂಬಿಟ್ರೆ ಒಳ್ಳೆ ರೇಟು. ಅದನ್ನು ನೋಡ್ಬಿಟ್ಟು ಅವ್ನು ತಗೊಂಡವನಾಗ ಏನು 100 ರೂಪಾಯಿ ಇದ್ದದ್ದನ್ನ 1000 ರೂಪಾಯಿ ತಗೊಂಡು ಹೋಗ್ಬೇಕು. ಈ ಥರ ಮಾಡಿ. ಮತ್ತು ನಮ್ಮ ದೇಶಕ್ಕಾಗಿ ಸೈನಿಕರಿಗೆ ಏನೂ ಆಗಬಾರ್ದು, ಏನೂ ಆಗಬಾರ್ದು. ಅಲ್ಲಿಂದ ಗುಂಡು ಬರ್ತಾಯಿದ್ರೆ ಆ ಮಾಲೆ ನೋಡಿ ಹಂಗೆ ವಾಪಸ್ ಹೊಟ್ಟೋಗ್ಬಿಡ್ಬೇಕು, ಅವ್ರಿಗೆ ಹೊಡೆದು ಬಿಡಬೇಕು. ಯಾರು ಹೊಡೆದಿರ್ತಾನೋ ಅವ್ರಿಗೆ ಹೊಟ್ಟೋಗ್ಬಿಡ್ಬೇಕು, ಆ ರೀತಿ ಆಗಬೇಕು. ಮತ್ತು ಪೊಲೀಸ್ನವರು ಒಳ್ಳೆ ಶಿಷ್ಟ ಆಫೀಸರ್ಗಳಿಗೆ ಹಾಕ್ರಿ ನೋಡೋಣ. ಯಾವನ ಯಾವನು ಭ್ರಷ್ಟಾಚಾರ ಮಾಡಿರ್ತಾನೋ ಅವನು ಒದ್ದೊಳಗೆ ಹಾಕ್ಲಿ ನೋಡೋಣ, ಅಂಥ ಶಕ್ತಿ ಕೊಡಲಿ ಅವರಿಗೆ, ಆಗುತ್ತಾ? ಮತ್ತು ರಾಜಕಾರಣಿಗಳಿಗೆ ಕೊಡಿ, ರಾಜಕಾರಣಿಗಳು ಬರೀ ಒಳ್ಳೆ ಕೆಲಸನ ಮಾಡಲಿ. ಅವರು ಮೋಸ ಮಾಡೋದು, ಸುಳ್ಳು ಹೇಳೋದು, ಭಾಷಣ ಮಾಡೋದು, ಆಮೇಲೆ ಜನಗಳಿಗೆ ಅದು ಇದು ನಾನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅಂತ ಹೇಳೋದು, ಒಳ್ಳೆ ಕೆಲಸ ಮಾಡಬೇಕು. ಅದು ಕೊಡಿ ನೋಡೋಣ ರಾಜಕಾರಣಿಗಳಿಗೆ.
ಮತ್ತು ಸರ್ಕಾರಿ ಮೇಷ್ಟ್ರುಗಳಿಗೆ, ಇವತ್ತಿನ ಕೆಲವು ಸರ್ಕಾರಿ ಮೇಷ್ಟ್ರುಗಳಿಗೆ ಕೊಡಿ ನೋಡೋಣ, ಅವರಿಗೆ ಒಳ್ಳೆ ಪಾಠ ಮಾಡಲಿ ಶಾಲೆಯಲ್ಲಿ. ಆಗುತ್ತಾ? ಯಾಕ್ರಯ್ಯ ಈ ಥರ ಜನಗಳಿಗೆ ಮೋಸ ಮಾಡ್ಕೊಂಡು ಮೈ ಬಗ್ಸಿ ದುಡ್ಕೊಂಡು ತಿನ್ರಿ. ಅಯ್ಯೋ, ಯಾಕ್ರಯ್ಯ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ತೀರಿ? ಮೈ ಬಗ್ಸಿ ದುಡ್ಕೊಂಡು ತಿನ್ರಿ. ಸ್ನೇಹಿತರೆ, ನಮ್ಮ ಶಕ್ತಿನೇ ನಮ್ಮ ಯುಕ್ತಿನೇ. ನಾವೇನಿವತ್ತು ಬುದ್ಧಿ, ಜ್ಞಾನ, ಶಕ್ತಿ ನಮ್ಮ ಹತ್ರ ಇದ್ದರೆ ಮಾತ್ರ ನಾವು ಮುಂದೆ ಬರೋಕ್ಕೆ ಸಾರ್ಥಕ ಆಗುತ್ತೆ. ಇವೆಲ್ಲ ಬರೀ ಸುಳ್ಳು, ಮೂಢನಂಬಿಕೆ. ನಮಸ್ಕಾರ.